ನಮಗೆ ನಾವು ಅನೇಕ ದಶಕಗಳಿಂದ ಪಾಕಿಸ್ತಾನ ಎಂದು ವಿಶ್ವಾಸಕ್ಕೆ ಅರ್ಹರಾಗಿದ್ದಲ್ಲ ಅದಕ್ಕೆ ನಾನು ಪ್ರಧಾನಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ ಯುದ್ಧ ಮಾಡಬೇಕು ಸಂಪೂರ್ಣ ಪಾಕಿಸ್ತಾನ ನಾಶ ಮಾಡಬೇಕು ಇಲ್ಲಂದರೆ ಎಂದೂ ಭಾರತಕ್ಕೆ ಶಾಂತಿ ನೆಮ್ಮದಿ ಸಿಗುವುದಿಲ್ಲ ನೇರು ಮತ್ತು ಗಾಂಧಿ ಮಾಡಿದ ತಪ್ಪಿನಿಂದ ಇಲ್ಲಿವರೆಗೂ ನಾವು ಪಾಕಿಸ್ತಾನ ಅನ್ನೋವಂಥದ್ದು ನಮಗೊಂದು ಶಾಪವಾಗಿ ಪರಿಣಾಮ ಆಗಿದೆ ಅದಕ್ಕೆ ನಾನು ಪ್ರಧಾನಮಂತ್ರಿ ಹೇಳಿ ಒತ್ತಾಯ ಮಾಡ್ತೀನಿ ಯಾವುದೇ ಒತ್ತಡಕ್ಕೆ ಮಣಿಯದೆ ಪಾಕಿಸ್ತಾನವನ್ನು ಅಂತ್ಯ ಮಾಡೋದ್ರ ಮೂಲಕ ನಮ್ಮ ದೇಶಕ್ಕೆ ಶಾಂತಿ ಸಿಗ್ತದೆ ಹೇಳಿ ನಾನು ಆಗ್ರಹ ಮಾಡ್ತೇನೆ ಇಲ್ಲ ಅವ್ರು ಯಾವಾಗಲೂ ಹೇಗೆ ಮಾಡಿ ಯಾವಾಗಲೂ ಮೋಸ ಮಾಡ್ಕೋತೇ ಬಂದಾರೆ ಅದಕ್ಕೆ ಅವ್ರನ್ನ ನಂದೂ ನಂಬಲಿಕ್ಕೆ ಆಗೋದಿಲ್ಲ ಅದಕ್ಕೆ ಪಾಕಿಸ್ತಾನಿಯರಂದ್ರೆ ಅತ್ಯಂತ ಅವಿಶ್ವಾಸಕರು ಮತ್ತು ಅವರು ಇಡೀ ಜಗತ್ತಿಗೆ ಭಯೋತ್ಪಾದಕರನ್ನ ತಯಾರು ಮಾಡುವಂಥ ಒಂದು ಕಾರ್ಖಾನೆ ಇದ್ದಂಗೆ ಪಾಕಿಸ್ತಾನ ನಾಶ ಮಾಡಿದ್ರೆ ಭಯೋತ್ಪಾದಕರ ತಯಾರು ಮಾಡೋ ಕಾರ್ಖಾನೆ ನಾಶ ಮಾಡಿದಂಗೆ ಅದಕ್ಕೆ ಯುದ್ಧ ಆಗಬೇಕು